ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ Gopal Deshpande ಮಾಡುವ ನಮಸ್ಕಾರಗಳು. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಅಡುಗೆ ಮನೆ ಆರೋಗ್ಯ. ಏನಿದು ಅಡುಗೆ ಮನೆ ಆರೋಗ್ಯ ಅಂದರೆ? ನಿಮ್ಮ ಪ್ರತಿಯೊಂದು ಅನಾರೋಗ್ಯಕ್ಕೂ ಕಾರಣ ಅಡುಗೆ ಮನೆ. ಇಲ್ಲಿ ಯಾವ ರೀತಿಯ ರಸ್ತೆ ಇರುವಂತಹ ಮನೆಗೆ ಯಾವ ರೀತಿಯ ಅಡುಗೆ ಮನೆ ಇರಬೇಕು ಎನ್ನುವುದು ತುಂಬ ಮುಖ್ಯ. ಸೊ ಆ ಕಾರಣಕ್ಕಾಗಿ ಅಡುಗೆ ಮನೆಯನ್ನು ನೀವು ತಪ್ಪು ಮಾಡಿಕೊಂಡಾವಾಗ ಅನಾರೋಗ್ಯದ ಸಮಸ್ಯೆ ಪ್ರಪ್ರಥಮವಾಗಿ ಪ್ರಾರಂಭವಾಗುತ್ತದೆ. ಹಾಗಾಗಿ ನಾನು ಹೇಳಿದ್ದು ಅಡುಗೆ ಮನೆ ಅನಾರೋಗ್ಯಕ್ಕೆ ಕಾರಣ. ಇಲ್ಲಿ ಮೂಲತಃ ಶಾಸ್ತ್ರೋಕ್ತವಾಗಿ ಹೇಳುವುದಾದರೆ, ನೀವು ಅಡುಗೆ ಮಾಡುವಾಗ ನಿಮ್ಮ ಮುಖ ಪೂರ್ವಕ್ಕೆ ಇರಬೇಕು ಎನ್ನುವುದು ಶಾಸ್ತ್ರ. ಅದನ್ನು ತಾವು ಅಪಾರ್ಥ ಮಾಡಿಕೊಳ್ಳಬಾರದು. ಯಾವ ಕಾರಣಕ್ಕೆ? ಅಡುಗೆ ಮನೆ ಪೂರ್ವಕ್ಕಿರಲಿ ಅಂದ ಮಾತ್ರಕ್ಕೆ ಒಲೆಯನ್ನು ಪೂರ್ವಕ್ಕೆ ಮುಖ ಮಾಡಿ ಇಟ್ಟವರು ಸಾಕಷ್ಟು ಜನ ಇದ್ದಾರೆ. ಪೂರ್ವಕ್ಕೆ ಮುಖ ಇರಬೇಕು ಅಂದರೆ ಒಲೆಯ ಮುಖ ಪೂರ್ವಕ್ಕೆ ಇರಬೇಕು ಎಂದು ಅರ್ಥ ಅಲ್ಲ. ಅಡುಗೆ ಮಾಡುತ್ತಿರುವವರ ಮುಖ ಪೂರ್ವಕ್ಕಿರಬೇಕು. ಆ ರೀತಿ ಆದವಾಗ ಇಲ್ಲಿ ಒಲೆಯ ಬಗ್ಗೆ ಯಾರೂ ಮಾತಾಡಿಲ್ಲ, ನೀವು ಅಪಾರ್ಥ ಮಾಡಿಕೊಳ್ಳಬೇಡಿ. ಪೂರ್ವಕ್ಕಿರಬೇಕು ಅಂದಾವಾಗ ಒಲೆಯ ಮುಖವನ್ನು ಪೂರ್ವಕ್ಕಿಟ್ಟರೆ ನೀವು ಪಶ್ಚಿಮಕ್ಕೆ ಮುಖ ಮಾಡಿ ಅಡುಗೆ ಮಾಡಬೇಕಾಗುತ್ತದೆ. ನೀವು ಪಶ್ಚಿಮಕ್ಕೆ ಮುಖ ಮಾಡಿ ಅಡುಗೆ ಮಾಡುತ್ತಿರುವುದೇ ನಿಜ ಆದರೆ ನಿಮಗೆ ಕೈಕಾಲು ನೋವು, ಮೊಣಕೈ ನೋವು, ಮೊಣಕಾಲು ನೋವು, ಗಂಟು ನೋವು, ಶೋಲ್ಡರ್ ಪೇನ್ ಖಂಡಿತವಾಗಿಯೂ ಇರುತ್ತದೆ. ಇದು ಬರೀ ಅಡುಗೆ ಮಾಡುತ್ತಿರುವವರಿಗೆ ಮಾತ್ರವೇ ಎಂದು ಕೇಳಿದರೆ ಅಲ್ಲ, ಆ ಮನೆಯಲ್ಲಿ ಇರುವಂತಹ ಎಲ್ಲರಿಗೂ. ಪ್ರಮಾಣ ವ್ಯತ್ಯಾಸ ಇರಬಹುದು, ಅಡುಗೆ ಮಾಡುತ್ತಿರುವವರಿಗೆ ಹೆಚ್ಚಿರಬಹುದು, ಮಿಕ್ಕವರಿಗೆ ಕಡಿಮೆ ಇರಬಹುದು. ಇದು ಪಶ್ಚಿಮಕ್ಕೆ ಮುಖ ಮಾಡಿ ಅಡುಗೆ ಮಾಡಿದ ಪರಿಣಾಮ. ಇನ್ನು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಿದವಾಗ, ಅಂದರೆ ಅಡುಗೆ ಮಾಡುತ್ತಿರುವಾಗ ನಿಮ್ಮ ಮುಖ ಪೂರ್ವಕ್ಕಿದ್ದರೆ ಈ ರೀತಿಯ ಸಮಸ್ಯೆಗಳು ಬರುವುದಿಲ್ಲ.
ಆಕಸ್ಮಿಕವಾಗಿ ತಾವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡುತ್ತಿದ್ದರೆ, ಮನೆ ಯಾವುದೇ ದಿಕ್ಕಿನಲ್ಲಾಗಿರಲಿ, ಯಾವುದೇ ಮೂಲೆಯಲ್ಲಾಗಿರಲಿ, ತಾವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡಿದರೆ ಇಲ್ಲಿ ಮಾಟ ಮಂತ್ರ, ಶತ್ರುಗಳು ಜಾಸ್ತಿ, ಈ ರೀತಿಯ ಭಾವನೆಗಳು ಹೆಚ್ಚಾಗಿರುತ್ತದೆ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ನಮಗೆ ಯಾರೋ ಮಾಟ ಮಾಡಿಸ್ತಾ ಇದ್ದಾರೆ, ನಮ್ಮನ್ನು ಕಂಡಾಗದೇ ಇದ್ದವ್ರು ಜಾಸ್ತಿ ಇದ್ದಾರೆ, ನಮಗೆ ಶತ್ರುಗಳು ಜಾಸ್ತಿ, ನಮ್ಮ ಅಭಿವೃದ್ಧಿಗಳನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರೋರು ಈ ರೀತಿ ಮಾಡ್ತಾರೆ. ಸೊ ಈ ರೀತಿ ಭಾವನೆಗಳೆಲ್ಲ ಹೆಚ್ಚು ಬರ್ತಾ ಇರ್ತದೆ. ಇದೆಲ್ಲ ನಿಮ್ಮ ಕಲ್ಪನೆಗಳೇ ವಿನಃ ಇದು ಸತ್ಯ ಅಲ್ಲ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ಈ ರೀತಿಯ ಭಾವನೆಗಳು ಉತ್ಪತ್ತಿಯಾಗುತ್ತದೆ. ಇದಿಷ್ಟಕ್ಕೆ ಮುಗಿಯಿತೇ ಕೇಳಿದರೆ ಇಲ್ಲ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ಅಣ್ಣ ತಮ್ಮಂದಿರ ಸಂಬಂಧಗಳೂ ಹಾಳಾಗುತ್ತದೆ, ಅಣ್ಣ ತಮ್ಮಂದಿರ ಆರೋಗ್ಯವೂ ಹಾಳಾಗುತ್ತದೆ. ಪಶ್ಚಿಮಕ್ಕೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ಮನೆಯ ಹಿರಿಯರ ಆರೋಗ್ಯ ಹೆಚ್ಚು ಹಾಳಾಗುತ್ತದೆ. ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ಇಂತಹ ಸಂದರ್ಭಗಳು ಬರುವುದಿಲ್ಲ. ಹಾಗೆಯೇ ಉತ್ತರಕ್ಕೆ ಮುಖ ಮಾಡಿದರೆ, ಉತ್ತರಕ್ಕೆ ಮುಖ ಮಾಡಿ ಅಡುಗೆಯನ್ನು ಮಾಡಿದರೆ, ಉತ್ತರ ಎಂದರೆ ಕುಬೇರನ ದಿಕ್ಕಾಗಿರುವುದರಿಂದ ಅಲ್ಲಿ ನೀವು ನೋಟನ್ನು ಸುಟ್ಟು ಅಡುಗೆ ಮಾಡುತ್ತಿದ್ದೀರಿ ಎನ್ನುವಂಥ ಅರ್ಥ ಬರುತ್ತದೆ. ಅಂದರೆ ನಿಮ್ಮ ಮನೆಯ ಅಡುಗೆಯ ಖರ್ಚು ಹೆಚ್ಚಾಗಿರುತ್ತದೆ ಎಂದು ಅರ್ಥ ಆಗುತ್ತದೆ. ಹಾಗಾಗಿ ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನು ಮಾಡುವುದು ತುಂಬ ಒಳ್ಳೆಯದು. ಹಾಗಿದ್ದರೆ ಅಡುಗೆ ಮನೆ ಆಗ್ನೇಯದಲ್ಲಿಯೇ ಇರಬೇಕೇ ಎಂದು ಕೇಳಿದರೆ ಇರಬೇಕು. ಆದರೆ ಉತ್ತರಕ್ಕೆ ಮುಖವಾಗಿ, ಅಂದರೆ ಉತ್ತರಕ್ಕೆ ರಸ್ತೆ ಇದ್ದು ಉತ್ತರಕ್ಕೆ ಮುಖವಾಗಿ ತಾವು ಮನೆಯನ್ನು ಕಟ್ಟಿಕೊಂಡಾಗ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಇರಬೇಕು. ಅಲ್ಲಿಯೂ ಸಹಿತ ಪೂರ್ವಕ್ಕೆ ಮುಖ ಮಾಡಿ ತಾವು ಅಡುಗೆಯನ್ನು ಮಾಡಬೇಕು. ಇನ್ನು ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಪಶ್ಚಿಮಕ್ಕೆ ಮುಖ ಮಾಡಿ ಮುಂಬಾಗಿಲನ್ನು ಇಟ್ಟುಕೊಳ್ಳಬೇಕು. ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆಯನ್ನು ಇಟ್ಟುಕೊಂಡು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಬೇಕು.
ಈ ರೀತಿ ಮಾಡಿಕೊಳ್ಳುವುದರಿಂದ ತಮಗೆ ಸಮಸ್ಯೆ ಹತ್ತಿರ ಸುಳಿಯಲಾರದು. ಹಾಗೆಂದು ಪೂರ್ವಕ್ಕೆ ರಸ್ತೆ ಇದ್ದವರು ಆಗ್ನೇಯಕ್ಕೆ ಅಡುಗೆ ಮನೆ ಇಟ್ಟುಕೊಂಡರೆ, ದಕ್ಷಿಣಕ್ಕೆ ರಸ್ತೆ ಇದ್ದವರು ಆಗ್ನೇಯಕ್ಕೆ ಅಡುಗೆ ಮನೆ ಇಟ್ಟುಕೊಂಡರೆ ಅವುಗಳಿಂದಾಗುವ ಸಮಸ್ಯೆಗಳೇನು ಎಂದು ಸ್ವಲ್ಪ ತಿಳಿದುಕೊಳ್ಳೋಣ. ಈಗ ನಿಮ್ಮ ಮನೆಗೆ ಪೂರ್ವ ಭಾಗದಲ್ಲಿ ರಸ್ತೆ ಇದೆ. ಪೂರ್ವ ಭಾಗದಲ್ಲಿ ರಸ್ತೆ ಇದ್ದಾವಾಗ ತಾವು ಪೂರ್ವ ಈಶಾನ್ಯಕ್ಕೆ ಬಾಗಿಲನ್ನು ಇಟ್ಟುಕೊಂಡಿದ್ದೀರಿ. ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆಯನ್ನು ಇಟ್ಟುಕೊಂಡರೆ ಮೊದಲನೆಯ ವಿಷಯ, ಇದು ಆರೋಗ್ಯಕ್ಕೆ ಸಾಕಷ್ಟು ಸಮಸ್ಯೆಯನ್ನು ಕೊಡುತ್ತದೆ. ಒಂದು ವೇಳೆ ತಾವು ಅಲ್ಲಿ ಪೂರ್ವಕ್ಕೆ ಮುಖ ಮಾಡಿಯೇ ಅಡುಗೆ ಮಾಡುತ್ತಿದ್ದರೂ ಸಹಿತ ಈ ಸಮಸ್ಯೆ ತಪ್ಪಲಾರದು. ಯಾಕೆಂದರೆ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯಕ್ಕೆ ಅಡುಗೆ ಮನೆ ನಿಷಿದ್ಧ. ನೀವು ವಾಯವ್ಯಕ್ಕೆ ಅಡುಗೆ ಮನೆಯನ್ನು ಮಾಡಬೇಕು. ಒಂದು ವೇಳೆ ತಮ್ಮ ಮನೆಯಲ್ಲಿ ಪೂರ್ವ ಈಶಾನ್ಯಕ್ಕೆ ಬಾಗಿಲಿದ್ದು ಆಗ್ನೇಯದಲ್ಲಿ ಅಡುಗೆ ಮನೆ ಇದ್ದರೆ ಚರ್ಮರೋಗ ಬರುವಂತಹ ಅವಕಾಶಗಳು ಹೆಚ್ಚು. ಸಂಬಂಧಿಕರೊಂದಿಗೆ ಸಂಬಂಧಗಳು ಹಾಳಾಗುವಂಥ ಅವಕಾಶಗಳು ಹೆಚ್ಚು. ಕಾಲಕ್ರಮೇಣ ತಮ್ಮ ಆದಾಯ ಕ್ಷೀಣಿಸುತ್ತಾ ಹೋಗುತ್ತದೆ. ಅದರೊಂದಿಗೆ ಮನೆಯ ಮುಂಭಾಗದಲ್ಲಿ ಅಂದರೆ ಅಗ್ನಿಮೂಲೆಯಲ್ಲಿ ಏನಾದರೂ ತಾವು ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಂಡರೆ ಅಂತಹ ಮನೆಗಳಲ್ಲಿ ವರದಕ್ಷಿಣೆಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗುವುದು, ಸಾವುಗಳಾಗುವುದು ಅನಿವಾರ್ಯತೆ ಎನಿಸಬಹುದು. ಹಣಕಾಸಿನ ವಿಷಯದಲ್ಲಿಯೂ ಸಹಿತ ತಾವು ಮೋಸ ಹೋಗಬಹುದು. ಇನ್ನು ಆಗ್ನೇಯದಲ್ಲಿಯೇ ಅಡುಗೆ ಮನೆ ಇಟ್ಟಾವಾಗ ಸಾಕಷ್ಟು ವರ್ಷಗಳ ಆ ಮನೆಯ ವಾಸ ಗಂಡ ಹೆಂಡತಿಯ ಸಂಬಂಧವನ್ನು ಡಿವೋರ್ಸ್ ಮಟ್ಟಕ್ಕೂ ಸಹಿತ ತೆಗೆದುಕೊಂಡು ಹೋಗಬಹುದು. ಒಟ್ಟಿನಲ್ಲಿ ಹೇಳುವುದಾದರೆ, ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯದಲ್ಲಿ ಅಡುಗೆ ಮನೆ ಇದ್ದರೆ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಂಬಂಧಗಳ ಸಮಸ್ಯೆ ಇದೆಲ್ಲದನ್ನೂ ಸಹಿತ ತಾವು ಅನುಭವಿಸಲೇಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ, ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಿ. ಇನ್ನು ದಕ್ಷಿಣಕ್ಕೆ ರಸ್ತೆ ಇತ್ತು, ಆಗ್ನೇಯದಲ್ಲಿಯೇ ಅಡುಗೆ ಮನೆ ಇಟ್ಟುಕೊಂಡಾವಾಗ ಅಲ್ಲಿಯೂ ಸಹಿತ ಸಮಸ್ಯೆಗಳು ತುಂಬ ಹೆಚ್ಚಾಗಿ ಕಂಡೇ ಕಾಣುತ್ತವೆ.
ಇಲ್ಲಿಯ ಸಮಸ್ಯೆಗಳು ದಕ್ಷಿಣಕ್ಕೆ ಬಾಗಿಲನ್ನು ಇಟ್ಟುಕೊಂಡು ಆಗ್ನೇಯದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡಾಗ ಆ ಮನೆಯ ಯಜಮಾನರ ಕಾಲಿಗೆ ತೊಂದರೆಯಾಗುತ್ತದೆ. ಚರ್ಮ ರೋಗ ಬಂದು ಸಾಕಷ್ಟು ಸಮಸ್ಯೆಯನ್ನು ಕೊಡುತ್ತದೆ. ಕಾಲಕ್ರಮೇಣ ಇರುವಂತಹ ಆಸ್ತಿಗಳೆಲ್ಲವನ್ನೂ ಸಹಿತ ಅವರು ಕಳೆದುಕೊಳ್ಳಬೇಕಾದಂತಹ ಸಂದರ್ಭ ಬರಬಹುದು. ಮನೆಯ ದಿನಸಿ ಖರ್ಚಿಗಿಂತಲೂ ಆಸ್ಪತ್ರೆಯ ಖರ್ಚು, ಔಷಧಿಯ ಖರ್ಚು ಹೆಚ್ಚಾಗಿರುತ್ತದೆ. ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುತ್ತಾರೆ. ದಕ್ಷಿಣ ಆಗ್ನೇಯ ಭಾಗದಲ್ಲಿ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಮುಂಬಾಗಿಲನ್ನು ಇಟ್ಟುಕೊಂಡೂ ಸಹಿತ ಆಗ್ನೇಯದಲ್ಲಿ ಅಡುಗೆ ಮನೆಯನ್ನು ಇಟ್ಟುಕೊಂಡರೆ ಇವರಿಗೆ ಖಂಡಿತವಾಗಿಯೂ ಆದಾಯ ಇರುತ್ತದೆ, ಆದರೆ ಅದು ಕೈಯಲ್ಲಿ ಉಳಿಯುವುದಿಲ್ಲ. ಈ ರೀತಿ ಆಸ್ಪತ್ರೆಗೆ ಆ ದುಡ್ಡನ್ನು ಸುರಿಯಬೇಕಾದ ಸಂದರ್ಭ ಬರಬಹುದು. ನಿಮಗೆ ನಾನು ಹೇಳುತ್ತಿರುವಂಥ ಮಾಹಿತಿಗಳಲ್ಲಿ ಅನುಮಾನ ಇದ್ದರೆ ಪೂರ್ವಕ್ಕೆ ಮುಖವಾಗಿದ್ದಂಥ ಮನೆಯವರು ಹಾಗೂ ದಕ್ಷಿಣಕ್ಕೆ ಮುಖವಾಗಿ ಇದ್ದಂತಹ ಮನೆಯವರು ನಿಮ್ಮ ಮನೆಯ ವಾಯವ್ಯ ಭಾಗದಲ್ಲಿ ಒಂದು ಟೇಬಲನ್ನು ಇಟ್ಟುಕೊಂಡು ಅದರ ಮೇಲೆ ಗ್ಯಾಸ್ ಮತ್ತು ಸಿಲಿಂಡರ್ನ ಇಟ್ಟುಕೊಂಡು ಒಂದು ವಾರಗಳ ಕಾಲ ಅಲ್ಲಿ ಅಡುಗೆ ಮಾಡಿ. ನಿಮ್ಮಲ್ಲಿ ಬದಲಾವಣೆ ಬಂದರೆ ಮುಂದೇನು ಮಾಡಬೇಕು ಎನ್ನುವುದರ ಬಗ್ಗೆ ನನಗೆ ಚರ್ಚಿಸಿ. ಖಂಡಿತವಾಗಿಯೂ 48 ಗಂಟೆಯ ಒಳಗಡೆಯಾಗಿ ನೀವು ನಿಮ್ಮ ಮನೆಯ ವಾಯವ್ಯ ಭಾಗದಲ್ಲಿ ಟೇಬಲನ್ನು ಇಟ್ಟುಕೊಂಡು ಅಡುಗೆ ಮಾಡುವುದರಿಂದ ಬದಲಾವಣೆಯನ್ನು ಕಂಡೇ ಕಾಣುತ್ತೀರಿ. ಇದು 1 ರೂಪಾಯಿಯೂ ಖರ್ಚು ಇಲ್ಲದೆ ಮಾಡಿಕೊಳ್ಳುವಂತಹ ಪರಿಹಾರ. ಮೊದಲು ಪರೀಕ್ಷಿಸಿ, ನಂತರ ನನ್ನನ್ನು ಸಂಪರ್ಕಿಸಿ. ನಾನು ಈ ವಿಡಿಯೋಗಳನ್ನು ಮಾಡ್ತಾ ಇರೋದು ಹಣಕ್ಕೋಸ್ಕರ ಅಲ್ಲ, ನಿಮ್ಮ ಸಮಸ್ಯೆ ನಿಮಗೆ ಅರ್ಥ ಆಗಲಿ, ಅದರಿಂದ ನೀವು ಹೊರಗೆ ಬನ್ನಿ. ಈ ಭೂಮಿಯ ಮೇಲಿರುವ ಎಲ್ಲ ವ್ಯಕ್ತಿಗಳು ಸಹಿತ ಸುಖದಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಬದುಕಲಿ ಎನ್ನುವುದು ನನ್ನ ಆಸೆ. ಇದನ್ನು ಈ ರೀತಿ ವಿಡಿಯೋಗಳನ್ನು ಮಾಡುತ್ತಿರುವುದರ ಉದ್ದೇಶ, ನಾನು ಕಲಿತಂತಹ ವಿದ್ಯೆ ನನಗೆ ಕೊನೆಯಾಗುವುದು ಬೇಡ, ನೀವೆಲ್ಲರೂ ಕಲಿತರೆ ನೀವು ವಾಸ್ತು ಹೇಳುವವರೇ ಆಗಬೇಕು ಎನ್ನುವುದು ನನ್ನ ಉದ್ದೇಶ ಅಲ್ಲ. ಆದರೆ ನಿಮ್ಮ ಸಮಸ್ಯೆ ಏನು ಎಂದು ನಿಮಗೆ ಅರ್ಥ ಆದರೆ ಸಾಕು, ಮುಂದೆ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬಹುದು ಎಂಬುದನ್ನು ತಾವು ಅರ್ಥ ಮಾಡಿಕೊಳ್ಳುತ್ತೀರಿ.
ಹಾಗಾಗಿ ನನ್ನ ವಿಡಿಯೋವನ್ನು, ಎಲ್ಲ ವಿಡಿಯೋಗಳನ್ನು ಸಹಿತ ತಾವು ನೋಡಿ, ಹಂಚಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮಸ್ಕಾರ.